ಮಳೆ ಇದ್ರೂ ಕೂಡ ಪ್ರವಾಸಿಗರೇನು ಕಡಿಮೆ ಆಗಿಲ್ಲ, ಪ್ರವಾಸಿಗರು ಬರ್ತಾ ಇದ್ದಾರೆ. ಅಯ್ಯಪ್ಪ ಆನೆಯನ್ನ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿರುವಂತ ಆನೆ ಅಯ್ಯಪ್ಪ. ಚಿಕ್ಕ ಏಜ್ಗೆ ಸಿಕ್ಕಾಪಟ್ಟೆ ಧೈರ್ಯವನ್ನ ಹೊಂದಿರುವಂತ ಆನೆ. ಇನ್ನು ನಮ್ಮ ಮತ್ತಿಗೋಡಿನ ಶ್ರೀಕಂಠನ ನೋಡ್ತಾ ಇರ್ಬೋದು. ಮತ್ತಿಗೋಡ್ ಕ್ಯಾಂಪ್ ನಲ್ಲೂ ಕೂಡ ಅಷ್ಟೇನೆ ಆರಾಮ್ಸೆ ಒಂದು ಟಿಕೆಟ್ ಅನ್ನು ಪಡೆದುಕೊಂಡು ಆನೆಗಳನ್ನ ನೋಡ್ಬೋದು. ಒಂದು ವಿಶೇಷ ಆಕರ್ಷಣೆ ಅಂದ್ರೆ ಅದುವೇ ಶ್ರೀಕಂಠ ಆನೆ. ದುಬಾರೆ ಕ್ಯಾಂಪ್ ನ ವ್ಯೂನ ಕೂಡ ನೋಡ್ತಾ ಇರ್ಬೋದು. ಸಖತ್ತಾಗಿದೆ ಒಂದು ವೆದರ್ ಆಗಿರ್ಬೋದು, ನೇಚರ್ ಆಗಿರ್ಬೋದು. ಸೊ ಆನೆಗಳಿಗೆ ಪಳಗಿಸುವಂತ ಜಾಗ ಅದು ಕ್ರಾಲ್ ಅಂತಾರೆ. ಸೊ ಅಲ್ಲಿ ಆನೆಗಳಿಗೆ ಟ್ರೈನಿಂಗ್ ಅನ್ನ ಕೊಡ್ತಾ ಹೋಗ್ತಾರೆ. ಇನ್ನ ಈ ಕಡೆ ಸಾಕಾನೆಗಳನ್ನ ಕಂಪ್ಲೀಟ್ ಆಗಿ ನಿಲ್ಲಿಸುವಂತದ್ದು, ಸ್ನಾನಕ್ಕೆ ಆಗಿರ್ಬೋದು, ನೀರು ಕುಡಿಸೋಕೆ ಈ ಒಂದು ಕಾವೇರಿ ನದಿಗೆ ಕರ್ಕೊಂಡ್ಬರುವಂತದ್ದು. ನಮ್ಮ ಧನಂಜಯ ಆನೆಯನ್ನ ನೋಡ್ತಾ ಇರ್ಬೋದು. ಈ ಬಾರಿಯ ದಸರಾಗೂ ಕೂಡ ಧನಂಜಯ ಆನೆ ಬರುವಂತ ಸಾಧ್ಯತೆ ಇದೆ. ಲಾಸ್ಟ್ ಇಯರ್ ಕೂಡ ತುಂಬಾ ಚೆನ್ನಾಗಿ ದಸರಾದಲ್ಲಿ ಭಾಗಿಯಾಗಿದ್ದ. ದಸರಾ ಆನೆಗಳ ಒಂದು ಸೆಲೆಕ್ಷನ್ ಪ್ರೊಸೆಸ್ ಕೂಡ ನಡೆಯುತ್ತಿದೆ. ನೋಡ್ಬೇಕು ಯಾವೆಲ್ಲ ಆನೆಗಳು ಬರುತ್ತವೆ ಅಂತ. ಧನಂಜಯ ಆನೆ ಸೂಪರ್ ಆಗಿರುವಂತ ಕುಮ್ಕಿ ಕಿಂಗ್ ಅಂತ ಹೇಳ್ಬೋದು. ಕುಮ್ಕಿ ಸ್ಪೆಷಲಿಸ್ಟ್, ಸಾಕಷ್ಟು ಕಾರ್ಯಾಚರಣೆ ಅನುಭವ ಧನಂಜಯ ಆನೆಗೆ ಇದೆ. ಚೆನ್ನಾಗಿಯೂ ಕೂಡ ಟೇಕ್ ಕೇರ್ ಅನ್ನ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಆನೆಗಳು ದುಬಾರಿಯಲ್ಲಿವೆ. ಇನ್ನ ಸಕ್ಕರೆ ಬೈಲ್ಗೆ ಬಂದ್ರೆ ಅಲ್ಲೂ ಕೂಡ ಅಷ್ಟೇನೆ ಟಾಪ್ ಟಾಪ್ ಆನೆಗಳಿವೆ. ಇವು ಕೂಡ ಅಷ್ಟೇನೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುವಂತ ಒಂದು ಸೋಮಣ್ಣ ಎಂಬ ಒಂದು ಹೆಸರಿನ ಆನೆ ನೋಡ್ತಾ ಇರ್ಬೋದು. ಯಾವ ರೀತಿ ಇದೆ ಸೋಮಣ್ಣ ಎಂಬ ಹೆಸರಿನ ಆನೆ. ಇನ್ನ ಕೂಡ ಚಿಕ್ಕ ಏಜ್, ಏನಾದ್ರು ನೋಡೋದ್ರೆ ಒಂದು 30 ವರ್ಷ ಅನ್ಬೋದು. ಸಖತ್ತಾಗಿ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾನೆ. ಸಕ್ಕರೆ ಬೈಲ್ಗೆ ಬಂದ್ರೆ ಒಳ್ಳೊಳ್ಳೆ ಆನೆಗಳನ್ನು ನೋಡ್ಬೋದು. ನಮ್ಮ ಸಾಗರ್ ಆನೆ ತುಂಬಾನೇ ಫೇಮಸ್ ಮತ್ತೆ ಬಲಶಾಲಿ ಆಗಿರುವಂತ ಆನೆ. ದುಬಾರೆ ರೀತಿ ಅಲ್ಲೂ ಒಂದು ಸಕ್ಕರೆ ಬೈಲ್ ಕ್ಯಾಂಪ್ ಕೂಡ, ಅದು ಕೂಡ ಹಳೆಯ ಕ್ಯಾಂಪ್ ಆಗಿದ್ದು ಒಳ್ಳೊಳ್ಳೆ ಆನೆಗಳನ್ನ ನೋಡಬಹುದು. ನಮ್ಮ ಮಹೇಂದ್ರ ಅದ್ಭುತವಾದಂತಹ ವರಲಕ್ಷ್ಮಿ ಆನೆ ನೋಡ್ತಾ ಇರ್ಬೋದು. ಒಳ್ಳೆ ಕ್ಯಾಂಪ್ ಅಲ್ಲಿ ಇಲ್ಲಿ ಸ್ನಾನವನ್ನ ಸಹ ಮಾಡಿಸ್ತಾರೆ. ದುಬಾರಿಯ ಮತ್ತೊಂದು ಆಕರ್ಷಣೀಯ ಆನೆ ಅದುವೇ ಉದ್ದ ದಂತದ ಇಂದ್ರ ಆನೆ. ಸಿಂಗಲ್ ದಂತ ಇರುವಂತದ್ದು ಇದಕ್ಕೆ. ಸೊ ಹಲವು ವರ್ಷಗಳ ಹಿಂದೆನೆ ಒಂದು ದಂತ ಕಟ್ಟಾಗ್ಬಿಟ್ಟಿರುತ್ತೆ, ಒಂದು ದಂತ ಇರುವಂತದ್ದು ಒಂದು ಡಿಫ್ರೆಂಟ್ ಆಗಿ ಕಾಣುತ್ತೆ. ಮತ್ತೆ ಸಖತ್ತಾಗಿ ಒಂದು ಹ್ಯೂಜ್ ಪರ್ಸನಾಲಿಟಿ ಅನ್ಬೋದು ಇಂದ್ರ ಆನೆ. ನೋಡ್ತಾ ಇರ್ಬೋದು. ದುಬಾರೆ ಕ್ಯಾಂಪ್ಗೆ ಹೋದ್ರೆ ಈ ಒಂದು ಆನೆನ ಗಮನಿಸಬಹುದು ವಿಸಿಟರ್ಸ್. ಮತ್ತೆ ಅಲ್ಲಿ ಆ ಪ್ರವಾಸಿಗರ ಫೋಟೋವನ್ನು ಕೂಡ ತೆಗೆಸ್ಕೋಬಹುದು, ಫೀಡಿಂಗ್ ಅನ್ನ ಕೊಡ್ಬೋದು. ಇಲ್ಲೇ ನೀರ್ ಕುಡಿಸುವಂತದ್ದು ಕಾವೇರಿ ನದಿ ಇದು. ಸೊ ಇಲ್ಲೇ ಬಂದು ಆನೆಗಳನ್ನ, ಎಲ್ಲಾ ಆನೆಗಳನ್ನು ಕೂಡ ಕರ್ಕೊಂಡ್ಬಂದು ಸ್ನಾನ ಮಾಡಿಸ್ತಾರೆ. ನೀರನ್ನು ಕೂಡ ಇಲ್ಲೇ ಕುಡಿಸೋದು. ಬೋಟಿಂಗ್ ಮೂಲಕ ಒಂದು ಕ್ಯಾಂಪ್ಗೆ ಬರ್ಬೇಕಾಗತ್ತೆ. ಇನ್ನು ನಮ್ಮ ಇನ್ನೊಂದು ಸ್ಪೆಷಲ್ ಆನೆ, ದಸರಾ ಆನೆ ಮತ್ತೆ ಕಾರ್ಯಾಚರಣೆ ಮಾಡುವಂತ ಆನೆ ಕಂಚನ್. ಎಲ್ರಿಗೂ ಕೂಡ ಗೊತ್ತಿದೆ ಕಂಚನ್ ಆನೆ. ಸೂಪರ್ ಆಗಿ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಈ ರೀತಿ ಬಂದಂತ ಪ್ರವಾಸಿಗರಿಗೆ ಖುಷಿ ಪಡಿಸುವಂತದ್ದು, ತನ್ನ ಒಂದು ಸೊಂಡ್ಲು ಮೂಲಕ ನೀರನ್ನು ಆರಿಸಿ ಅವರಿಗೆ ಖುಷಿ ಪಡಿಸುವಂತ ಒಂದು ಕಂಚನ್ ವಿಶೇಷವಾದಂತ ಒಂದು ಟ್ಯಾಲೆಂಟ್ ಅನ್ನ ಪಡೆದುಕೊಂಡಿದ್ದಾನೆ ಅಂತ ಹೇಳ್ಬೋದು. ಧನಂಜಯ ನೋಡ್ತಾ ಇರಬಹುದು, ಸಖತ್ತಾಗಿರುವಂತಹ ಆನೆ. 2014ರಲ್ಲಿ ಈತನನ್ನ ಹಿಡಿದಿದ್ದು, ಮತ್ತೆ ಚೆನ್ನಾಗಿ ಪಳಗಿಸಿ ದುಬಾರೆ ಕ್ಯಾಂಪ್ ನಲ್ಲಿ ಒನ್ ಆಫ್ the famous ಆನೆ ಅಂತ ನೆನ್ಸ್ಕೊಂಡಿದ್ದಾನೆ. ಕಂಜನ್ಗೂ ಕೂಡ ಅಷ್ಟೇನೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಬೋಟಿಂಗ್ ಮೂಲಕ ದುಬಾರೆ ಕ್ಯಾಂಪ್ನ ತಲುಪ್ಬೋದು. ಒಂದು ಪರ್ ಹೆಡ್ ಅಂತ ಇಷ್ಟು ಟಿಕೆಟ್ ಇರುತ್ತೆ, ತಗೊಂಡು ಹೋಗ್ಬೋದು.